ಸ್ನೇಹಿತರೆ ನಮಸ್ಕಾರ. ನಮ್ಮ ನಿಮ್ಮ ಬದುಕು ಒಂದು ನಾಟಕರಂಗ. ಇಲ್ಲಿ ಪರದೆ ಎಳೆಯೋನು ಇದೇ ಜೀವನದ ವೇದಿಕೆಯಲ್ಲಿ ನಮ್ಮನ್ನು ಆಟವಾಡಲು ಬಿಟ್ಟು ನಗಿಸಿ, ಅಳಿಸಿ, ಮುಳುಗಿಸಿ, ತೇಲಿಸಿ, ಆಡಿಸಿ ಕೊನೆಗೆ ಆಟ ಯಾವಾಗ ಮುಗಿಬೇಕು ಅಂತ ನಿರ್ಧರಿಸಿ ಮತ್ತೆ ಅದೇ ಪರದೆ ಮುಚ್ಚೋನು ಭಗವಾನ್ ಶ್ರೀಕೃಷ್ಣ. ಇಂತಹ ಕೃಷ್ಣನನ್ನ ನಾವು ಒಮ್ಮೆ ಅರ್ಥ ಮಾಡಿಕೊಂಡ್ರೆ ಸಾಕು, ಜೀವನ ಪಾವನ ಆಗುತ್ತೆ. ನಾನು, ನನ್ನದು, ನನ್ನವರು ಇವು ಯಾವುದು ಶಾಶ್ವತ ಅಲ್ಲವೇ ಅಲ್ಲ ಅನ್ನೋದು ಅರ್ಥವಾಗಿಬಿಡುತ್ತೆ. ಹಾಗೆ ಭೂಮಿಗೆ ನಾನು ಬಂದಿದ್ದು ಯಾಕೆ, ನನ್ನ ಕರ್ತವ್ಯಗಳು ಏನು ಅನ್ನೋದು ಸಹ ನಮಗೆ ಮನದಟ್ಟಾಗುತ್ತೆ. ಇಂತಹ ಸತ್ಯವನ್ನೇ ಭಗವಾನ್ ಶ್ರೀಕೃಷ್ಣ ಎಲ್ಲರಿಗೂ ಅರ್ಥ ಮಾಡಿಸೋದಕ್ಕೆ ಹೊರಟಿದ್ದು. ನಾವು ಈಗ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಹೊರಡ್ತಾ ಇದ್ದೀವಿ. ನಾನು ನಿಮ್ಮ ಪ್ರೀತಿಯ ದೇವು ರೂಪಾಂತರ. ಭಗವಾನ್ ಕೃಷ್ಣನ ಸಾರ ಅಂದರೆ ಅದು ಬದುಕಿಗೆ ಸಾಕ್ಷಾತ್ಕಾರ. ಒಂದೊಂದು ಸಂದೇಶಗಳು ಕೃಷ್ಣ ಬದುಕಿದ ರೀತಿಯನ್ನ ತೋರಿಸುತ್ತೆ. ಇವುಗಳನ್ನು ಪಾಲಿಸಿಕೊಂಡು ಬಂದರೆ ಅವು ನಮ್ಮ ಬದುಕಿನಲ್ಲಿ ಒಂದೊಂದು ಮೈಲುಗಲ್ಲುಗಳಾಗಿ ಬಿಡೋದ್ರಲ್ಲಿ ಅನುಮಾನನೇ ಇಲ್ಲ. ನೋಡಿ, ನಾನು ನನ್ನದು ಅನ್ನೋ ಅಹಂಕಾರ ಇದೆಯಲ್ಲ, ಈ ಪದಕ್ಕೆ ಅನ್ವರ್ಥನಾಮನೇ ಮನುಷ್ಯ. ಇದ್ರ ಬಗ್ಗೆ ಮಾಧವನು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಹೇಳಬೇಕು ಅಂದರೆ ಕೃಷ್ಣ ಜಗದ ಉದ್ಧಾರಕ, ದ್ವಾರಕಾಧೀಶ ಎಲ್ಲರನ್ನೂ ಕಾಪಾಡಿ ಸಲಹುತ್ತಾ ಇದ್ದವನು. ಆದರೂ ಎಂದಿಗೂ ಅಹಂ ಪಡಲಿಲ್ಲ. ಆ ಲೋಕಪ್ರಿಯನಲ್ಲಿ ಮಗುವಿನ ಮನಸ್ಸಿತ್ತು, ವಿನಯ ವಿನಮ್ರತೆ ಇತ್ತು, ಗುರು ಹಿರಿಯರನ್ನ ಹೇಗೆ ಗೌರವಿಸಬೇಕು ಅನ್ನೋ ಗುಣ ಇತ್ತು, ಜೊತೆಗೆ ಸರಳತೆ ಸಾಕಾರವಿತ್ತು. ಇವುಗಳನ್ನು ನಾವು ಪಾಲಿಸಿದ್ರೆ ಅದರಲ್ಲಿ ಸಿಗೋ ಆನಂದನೇ ಬೇರೆ. ಕೃಷ್ಣ ಹೇಳದಂತೆ ನಮ್ಮ ಸುತ್ತಮುತ್ತ ಸುಳಿದಾಡುವ ನಾನು ನನ್ನದು ಅನ್ನುವ ಅಹಂ ನೆರಳಿನಿಂದ ಹೊರಗಡೆ ಬಂದು ನೋಡಿ, ಇದರಲ್ಲಿ ಸಿಗೋ ಆನಂದನೇ ಬೇರೆ. ಶ್ರೀಕೃಷ್ಣ ಮಹಾಜ್ಞಾನಿ, ಮಹಾಚತುರ. ಬದುಕಿನ ಪ್ರತಿ ಕ್ಷಣವನ್ನ ಹೇಗೆ ತಗೋಬೇಕು, ಅದನ್ನ ಹೇಗೆ ಅನುಭವಿಸಿ ಆನಂದಿಸಬೇಕು ಅನ್ನೋದನ್ನ ಆತನನ್ನ ನೋಡಿ ಕಲಿಬೇಕು. ನಾವು ಯಾಕೆ ಹಾಗಿಲ್ಲ ಅಲ್ವಾ? ಒಂದು ಬಾರಿ ಯೋಚನೆ ಮಾಡಿ. ನಮಗೆ ನಾವು ಮಾಡ್ತಾ ಇರೋದಾದ್ರೂ ಏನು, ಈಗ ಏನಾಗ್ತಿದೆ ಅನ್ನುವ ವಾಸ್ತವ್ಯದ ಸತ್ಯ ಈ ಕ್ಷಣದಲ್ಲಿ ನಮ್ಮ ಕಣ್ಣು ಮುಂದೆ ಇರುತ್ತೆ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದಾಗ್ಲಿ, ಅದನ್ನು ಸರಿಪಡಿಸಿಕೊಳ್ಳೋದ್ರ ಬಗ್ಗೆ ಆಗಲಿ ನಾವು ಚಿಂತೆನೇ ಮಾಡಲ್ಲ. ಬದಲಿಗೆ ನಮ್ಮ ಕಣ್ಣು, ಮನಸ್ಸು, ನಮ್ಮ ಆಲೋಚನೆ ಇವೆಲ್ಲವೂ ಭವಿಷ್ಯದ ಕುರಿತಂತೆ ಆಗಿರುತ್ತೆ. ಆದರೆ ನೋಡಿ, ಜಗತ್ತನ್ನು ತನ್ನ ಕಿರುಬೆರಳಿನಲ್ಲೇ ಆಡಿಸ್ತಾ ಇದ್ದಂಥ ಕೃಷ್ಣನಿಗೆ ಎಲ್ಲವೂ ಗೊತ್ತಿತ್ತು. ಭವಿಷ್ಯದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ಕೂಡ ತಿಳಿದಿತ್ತು. ಆದರೆ ಅದರ ಬಗ್ಗೆ ಲವಲೇಶವೂ ಯೋಚಿಸದೆ ಪ್ರಸ್ತುತ ಕ್ಷಣವನ್ನ ಅನುಭವಿಸುತ್ತಲೇ ಇದ್ದುಬಿಟ್ಟ. ಮುಂದೆ ಏನಾಗುತ್ತೋ ಅದು ಆಗಿಯೇ ತೀರುತ್ತೆ. ಆದರೆ ಈ ಕ್ಷಣವನ್ನ ಅನುಭವಿಸೋಣ, ಆನಂದಿಸೋಣ ಅನ್ನೋದು ಗೋಪಾಲನ ಧ್ಯೇಯವಾಗಿತ್ತು.
ಇದನ್ನು ನಾವು ಕೂಡ ಅನುಸರಿಸಿ ನಡೆದರೆ ಜೀವನದ ಖುಷಿಯನ್ನ ಇನ್ನೆಲ್ಲೂ ಹೋಗಿ ಅಲೆದಾಡಿ ಹುಡುಕಬೇಕಾಗಿಲ್ಲ. ಮನುಷ್ಯನಾದವನಿಗೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಬೇಕಾಗಿರೋದು ಅಂದರೆ ಅದು ಜ್ಞಾನ. ಆದರೆ ಆತ ಅದೆಷ್ಟು ಅಜ್ಞಾನಿ ಅಂದರೆ ಒಂದು ಚೂರು ಜ್ಞಾನ ತಲೆಗೆ ಹತ್ತಿತ್ತು ಅಂದರೆ ಈ ಭೂಮಿಯ ಮೇಲೆ ನಾನೇ ಅಂತ ಮೆರೆದಾಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಕೃಷ್ಣ ಹೇಳಿದ್ದು ಏನಂದರೆ, ಒಬ್ಬ ವ್ಯಕ್ತಿ ಜೀವನದ ಯಾವುದೇ ಸಂದರ್ಭದಲ್ಲಿ ಇದ್ದರೂ ಜ್ಞಾನವನ್ನು ಪಡಿಬೇಕು ಅಂತ. ಅದು ಯುದ್ಧದ ಸಂದರ್ಭವೇ ಆಗಿರಲಿ. ಇದಕ್ಕೆ ಸಾಕ್ಷಿ ಅಂದರೆ ಮಹಾಭಾರತದ ಮಹಾಯುದ್ಧ. ಇಂಥ ವೇಳೆಯಲ್ಲೂ ಅರ್ಜುನನಿಗೆ ಸಾರಥಿಯಾಗಿದ್ದ ಕೃಷ್ಣ ಅನೇಕ ನೀತಿಗಳನ್ನು ಬೋಧನೆ ಮಾಡಿದ್ದ. ಇವು ಪ್ರೇರಣೆಗೆ ಅವಶ್ಯಕ. ಇದು ವ್ಯಕ್ತಿಯನ್ನ ತನ್ನ ಮೂಲ ಗುರಿಯ ಮೇಲೆ ಕೇಂದ್ರೀಕರಿಸುವಂತೆ ಮಾಡುತ್ತೆ. ಇದನ್ನೇ ಶ್ರೀಕೃಷ್ಣ ಅನೇಕ ಬಾರಿ ಹೇಳ್ತಾ ಬಂದಿದ್ದ. ಮತ್ತೊಂದು ಕೃಷ್ಣನ ಸಾರವನ್ನ ನಾನು ಅಳವಡಿಸಿಕೊಳ್ಳೇಬೇಕು ಅನ್ನೋದಾದರೆ ಅದು ಕಾಯಕ, ಅಂದರೆ ಕೆಲಸ. ಮೊದಲಿಗೆ ನಾವು ಮಾಡುವ ಕೆಲಸದ ಮೇಲೆ ಪ್ರೀತಿ, ಶ್ರದ್ಧೆ, ಅದು ಮಾಡುತ್ತೇನೆ ಅನ್ನುವ ಛಲ ಇದ್ದರೆ ಸಾಕು, ಅರ್ಧ ಕೆಲಸ ಮುಗದೇ ಹೋಯಿತು ಅಂತ ಅರ್ಥ. ಅಲ್ಲದೆ ಇನ್ನೊಬ್ಬರಿಗೆ ಮಾಡುವ ಕೆಲಸದಲ್ಲಿ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ಹಾಗೆಯೇ ಕೆಲಸ ಯಾವುದಾದ್ರೂ ಇರಲಿ, ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ನಮ್ಮ ಕರ್ತವ್ಯವನ್ನು ನಾನು ಮಾಡಿಬಿಡಬೇಕು. ಈ ಗುಣವನ್ನು ನಾವು ಕೃಷ್ಣನಲ್ಲಿ ಕಾಣಬಹುದು. ಕುರುಕ್ಷೇತ್ರದ ಯುದ್ಧವನ್ನು ತಾನೊಬ್ಬನೇ ಜಯಿಸುವ ಕೌಶಲ್ಯ ಜೊತೆಗೆ ಶಕ್ತಿ, ಯುಕ್ತಿ ಎಲ್ಲವೂ ಇತ್ತು. ಆದರೆ ಕೃಷ್ಣ ಆ ರೀತಿ ನೋಡಲೇ ಇಲ್ಲ, ಕೃಷ್ಣ ಆ ರೀತಿ ಮಾಡಲೇ ಇಲ್ಲ. ಅರ್ಜುನನಿಗೆ ತಾನು ಭಗವಂತ, ಸರ್ವಶ್ರೇಷ್ಠ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಸಾರಥಿಯಾದ. ಅದೇ ರೀತಿ ನಾವು ಮಾಡುವ ಉದ್ಯೋಗ ಅಥವಾ ಕರ್ತವ್ಯದಲ್ಲಿ ಚಿಕ್ಕದು ದೊಡ್ಡದು ಅನ್ನುವ ಭೇದ ಭಾವ ಇರಲೇಬಾರ್ದು. ತಮ್ಮ ಪಾಲಿಗೆ ಬಂದ ಕೆಲಸವನ್ನು ಆಸಕ್ತಿಯಿಂದ ನಿರ್ವಹಿಸಬೇಕಷ್ಟೆ. ಇದನ್ನೇ ಕೃಷ್ಣ ಹೇಳಿದ್ದು. ನಾವಿದನ್ನು ಅರ್ಥ ಮಾಡಿಕೊಂಡು ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಮಾಡುವ ಕೆಲಸದಲ್ಲಿ ಯಶಸ್ಸು, ಉತ್ತಮ ಫಲ, ಹೆಸರು, ಕೀರ್ತಿ ಎಲ್ಲವೂ ತಾನಾಗಿಯೇ ಬರುತ್ತೆ. ಇದು ಕೂಡ ಶ್ರೀಕೃಷ್ಣ ಹೇಳಿದ ಮಾತು. ಕೇಳಿ ಅಳವಡಿಸಿಕೊಳ್ಳಬೇಕಾಗಿರೋದು ನಾವು. ಭಗವಾನ್ ಶ್ರೀಕೃಷ್ಣನಿಗೆ ಅನೇಕ ಬಾರಿ ಅನೇಕರಿಂದ ಅವಮಾನಗಳಾಗಿವೆ, ಕಷ್ಟ ನಿಷ್ಠುರಗಳು ಬಂದೊದಗಿವೆ. ಆದರೆ ಆತ ಎಂದೂ ತನ್ನನ್ನು ಅಪಮಾನಿಸಿದವರ ಬಗ್ಗೆಯಾಗಲಿ, ಕಷ್ಟ ಕೋಟಲೆಗಳನ್ನು ನೀಡಿದವರ ಬಗ್ಗೆಯಾಗಲಿ ತಕ್ಷಣಕ್ಕೆ ಕೋಪ ಮಾಡಿಕೊಂಡಿದ್ದು ಅಥವಾ ಅವರ ವಿರುದ್ಧ ಹಗೆ ತೀರಿಸಿಕೊಂಡಿದ್ದಾಗಲಿ ಇಲ್ಲವೇ ಇಲ್ಲ. ಬದಲಿಗೆ ಅತ್ಯಂತ ಶಾಂತಚಿತ್ತನಾಗಿ ನಗು ನಗುತ್ತಲೇ ಸ್ವೀಕಾರ ಮಾಡಿದವನು. ಯಾಕಂದರೆ ಆತನಿಗೆ ಕೋಪ ಅನ್ನೋದು ಯಾವತ್ತಿದ್ರೂ ಕೆಟ್ಟದ್ದೇ. ಆದ್ರಿಂದ ಯಾರಿಗೂ ಖಂಡಿತ ಒಳ್ಳೇದಾಗಲ್ಲ, ಅದು ಬದುಕನ್ನು ಹಾಳು ಮಾಡುತ್ತೆ ಅನ್ನೋದು ಗೊತ್ತಿತ್ತು. ಇದ್ರ ಬಗ್ಗೆ ಕೃಷ್ಣ ಒಂದು ಮಾತನ್ನು ಹೇಳಿದ್ದಾನೆ. ಕೋಪ ಬುದ್ಧಿಗೆ ಅಂಧಕಾರ ಕವಿಯುವಂತೆ ಮಾಡುತ್ತೆ.
ಇದರಿಂದ ಪರಿಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ನಿರ್ಣಯಿಸೋದಕ್ಕೆ ಅಥವಾ ನಿರ್ಣಯ ತಗೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನಿರ್ಣಯ ತೆಗೆದುಕೊಳ್ಳುವ ಬುದ್ಧಿಗೆ ಮೋಡದಂತೆ ಕೋಪ ಅಡ್ಡಿ ಬರುತ್ತೆ, ಬುದ್ಧಿ ನಾಶವಾಗುತ್ತೆ. ಆಗ ಮನುಷ್ಯ ಹಾಳಾಗ್ತಾನೆ ಅನ್ನೋದನ್ನು ಶ್ರೀಕೃಷ್ಣ ಹೇಳಿದ್ದಾನೆ. ಜೀವನದ ವೈಫಲ್ಯಗಳಿಗೆ ಕೋಪ ಕೂಡ ಮೂಲಭೂತ ಕಾರಣವಂತೆ. ಇದರಿಂದ ಸದಾ ಶಾಂತಚಿತ್ತತೆಯಿಂದ ಇರುವ ಅಗತ್ಯವನ್ನ ಕೃಷ್ಣ ಉಪದೇಶ ಮಾಡಿದ್ದಾನೆ. ಇದನ್ನ ನಾವು ಅಳವಡಿಸಿಕೊಳ್ಳೋಣ. ನಮ್ಮನ್ನು ಸುಟ್ಟು ಬಿಡುವ ಕೋಪವನ್ನ ಬಿಟ್ಟು ಬಿಡೋಣ. ಕೃಷ್ಣ ಸೃಷ್ಟಿಕರ್ತ, ಲಯಕರ್ತ. ಆತ ಸಾರಿದ ಒಂದೊಂದು ಸಾರವು ಅತ್ಯದ್ಭುತ. ಅವುಗಳಲ್ಲಿ ಕೆಲವೊಂದನ್ನು ಹೇಳುವ ಸಣ್ಣ ಪ್ರಯತ್ನವನ್ನ ನಾವಿವತ್ತು ಮಾಡಿದ್ದೇವೆ. ಮುಂದೆ ಇನ್ನಷ್ಟನ್ನು ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.